ಬಟ್ ನಾವೆಲ್ಲ ಇವತ್ತಿಲ್ಲಿ ಸೇರಿರೋದು ಒಂದು ಕಾಮನ್ ಮೋಟೋ ಇಂದ, ನಾವೆಲ್ಲ ಒಂದು ಕಾಮನ್ ಮೆಂಟಾಲಿಟಿಯಿಂದ ಇವತ್ತಿಲ್ಲಿದ್ದೀವಿ. ಏನು, ನಮ್ಮೆಲ್ರಿಗೂ ಮಾತ್ರೆ ಬೇಕು, ಬಟ್ ನಮ್ ಜೀವನದಲ್ಲಿ ಒಂದ್ ಸರಿನೋ ಎರಡ್ ಸರಿನೋ ಬೇಕಾಗತ್ತೆ ಅಲ್ವಾ? ಇವಾಗ ಹಾರ್ಟ್ ವೀಕ್ ಇದೆ, ಹಾರ್ಟಿಗೆ ಮೆಡಿಸಿನ್ ಕೊಡ್ತೀವಿ ದಿನ ಒಂದ್ 5, ಬಟ್ ಇದ್ ತಗೊಳೋದ್ರಿಂದ ಕಿಡ್ನಿ ವೀಕ್ ಆಗುತ್ತೆ. ಇಲ್ಲ ಮೆಡಿಸಿನ್ ಕೊಟ್ಟಿಲ್ಲ ಅಂದ್ರೆ ಹಾರ್ಟ್ ವೀಕ್ ಆಗುತ್ತೆ. ನೀವೇ ಹೇಳಿ ಅಂತ ಹೇಳೋದಕ್ಕೆ ಪೇಷಂಟ್ ಹತ್ರ ಆಪ್ಷನ್ ಇರಲ್ಲ. ಅನದರ್ 20 ಇಯರ್ಸ್ ಆದ್ರೂ ನಮ್ಗೆ ಡಯಾಬಿಟಿಸ್ ನಮ್ಮ ಹತ್ರ ಸುಳಿಬಾರ್ದು. ಇಲ್ಲ ಡಯಾಬಿಟಿಸ್ ಇದ್ರೂನು ಅನದರ್ 10 ಇಯರ್ಸ್ 150 ದಾಟಿ ಹೋಗ್ಬಾರ್ದು. ಇದಕ್ಕೆ ಏನಾದ್ರು ಸೊಲ್ಯೂಷನ್ ಇದೆನಾ? ಎಸ್, Basava AcuAcademy ಸಂಶೋಧನಾ ಸಂಸ್ಥೆಯಿಂದ ನಮ್ಮ ಹತ್ರ ಆನ್ಸರ್ ಇದೆ. ಇನ್ನು ಕೆಲವರು ಹೇಳ್ತಾರೆ, ನನ್ ಮಗನೇ ಡಾಕ್ಟ್ರು, ನನ್ ಸೊಸೆನೇ ಡಾಕ್ಟ್ರು, ನನ್ ಮಗಳೇ ಡಾಕ್ಟರ್ ಇದಾರೆ, ನಾವ್ಯಾಕೆ TM ಕಲಿಬೇಕು, ಅವಶ್ಯಕತೆ ಇದೇನಾ ಅಂತ ಕೇಳ್ತಿದ್ದಾರೆ. ನಮ್ ಕ್ಲಿನಿಕ್ ಅಲ್ಲಿ ಒಂದ್ ದಿವಸದಲ್ಲಿ ಒಂದ್ 250-300 ಜನ ನೋಡ್ತೀವಿ ಅಂದ್ರೆ ಅದ್ರಲ್ಲಿ ಹೆಚ್ಚು ಕಡಿಮೆ ಒಂದ್ 20-30 ಜನ ಡಾಕ್ಟ್ರು ಇಲ್ಲ ಅವ್ರ ಸಂಬಂಧಿಕರು ಇರ್ತಾರೆ. ಸೊ ಅದ್ರ ಅರ್ಥ ನಮ್ಮೆಲ್ರಿಗೂ ಡಾಕ್ಟರ್ಸ್ ಬೇಕು, ಮೆಡಿಸಿನ್ ಬೇಕು, ಬಟ್ ಅದು ಎಮರ್ಜೆನ್ಸಿಯಲ್ಲಿ ಮಾತ್ರ. ಇವತ್ತು ಹೆಚ್ಚು ಕಡಿಮೆ 300 ಪೇಷಂಟ್ ಅಲ್ಲಿ ನಮ್ ಕ್ಲಿನಿಕ್ ಅಲ್ಲಿ ಒಂದು 15ರಿಂದ 20 ಜನ CKD patients ಬರ್ತಾರೆ, chronic kidney disorders. So age ತುಂಬಾ ಚಿಕ್ಕದಿರುತ್ತೆ, ಸಣ್ಣ ಚಿಕ್ಕ ವಯಸ್ಸಿನವರೆಲ್ಲ ಬರ್ತಾರೆ. ಮೊನ್ನೆ ಒಬ್ಬರು ಬಂದಿದ್ರು, MSc in dialysis ಅಂತೇಳಿ. ಅಂದ್ರೆ ಡಯಾಲಿಸಿಸ್ ಸೆಂಟರ್ ನಲ್ಲಿ ಅವ್ರು 20 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ನಾನ್ ಕೇಳಿದೆ ಅವ್ರನ್ನ, ಕಿಡ್ನಿ ಯಾಕೆ ವೀಕ್ ಆಗುತ್ತೆ, ಫೇಲ್ ಆಗುತ್ತೆ, ಹಾರ್ಟ್ ಎನರ್ಜಿ ಯಾಕೆ ವೀಕ್ ಆಗುತ್ತೆ ಅಂತ. ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ಬೇಸ್ಡ್ ಆನ್ 5 ಎನರ್ಜೀಸ್, ತ್ರಿದೋಷ, ನಮ್ದೇ ಆದ ಒಂದು ನಾಲೆಡ್ಜ್ ಇರುತ್ತೆ. ಕಿಡ್ನಿ ಯಾಕೆ ಶ್ರಿಂಕ್ ಆಗುತ್ತೆ, ಹಾರ್ಟ್ ಯಾಕೆ ಬ್ಲಾಕೇಜ್ ಆಗುತ್ತೆ. ನಾವು ಟ್ರೆಡಿಷನಲ್ ಎನರ್ಜಿ ಮೆಡಿಸಿನ್ ಅಲ್ಲಿ ಫಾರ್ ಎಕ್ಸಾಂಪಲ್ ಹಾರ್ಟ್ ಅಲ್ಲಿ ಬ್ಲಾಕೇಜಸ್ ಆಗಿದೆ ಅಂದ್ರೆ ಏನಾಗಿ ಅಲ್ಲಿ ನಿಮ್ಗೆ ಹ್ಯುಮಿಡಿಟಿ ಜಾಸ್ತಿ ಆಗಿರುತ್ತೆ, ವಿಂಡ್ ಎನರ್ಜಿ ಕಡಿಮೆ ಆಗಿರುತ್ತೆ. ಅಂದ್ರೆ we will tell based on 5 energies. But ಇವತ್ತು ನಾವೇನು TEM ಅಲ್ಲಿ ರಿಸರ್ಚ್ ಮಾಡ್ತೀವಿ, ಅದ್ರ 100 ಪಟ್ಟು ರಿಸರ್ಚ್ ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ಆಗ್ತಾ ಇದೆ, ಅದ್ಭುತವಾದ ರಿಸರ್ಚ್ ಆಗ್ತಾ ಇದೆ. ಸೊ ಅದಕ್ಕೆ ಅವ್ರ ರಿಸರ್ಚರ್ ಇದ್ರಲ್ಲ, ಅವ್ರನ್ನ ಕೇಳಿದೆ ನಾನು, ಸೊ ಯಾಕೆ ಇಷ್ಟೊಂದ್ ಜನ ನಮ್ ಕ್ಲಿನಿಕ್ಗೆ ಕಿಡ್ನಿ ಪೇಷಂಟ್ಸ್ ಬರ್ತಿದ್ದಾರೆ ಅಂತ. ಸೊ ಅವರಿಂದ ಬಂದಂತ ಉತ್ತರ ಏನು ಅಂತಂದ್ರೆ, sir 80% of the CKD patients drug induced ಆಗಿರ್ತಾರೆ ಅಂತ. ಅಂದ್ರೆ ಪೇಷಂಟನು ಹೇಳ್ದ ಹೇಗೆ ಅಂದ್ರೆ, ಇವಾಗ ಹಾರ್ಟ್ ವೀಕ್ ಇದೆ, ಹಾರ್ಟಿಗೆ ಮೆಡಿಸಿನ್ ಕೊಡ್ತೀವಿ ದಿನ ಒಂದ್ 5, ಬಟ್ ಇದ್ ತಗೊಳೋದ್ರಿಂದ ಕಿಡ್ನಿ ವೀಕ್ ಆಗುತ್ತೆ. ಇಲ್ಲ ಮೆಡಿಸಿನ್ ಕೊಟ್ಟಿಲ್ಲ ಅಂದ್ರೆ ಹಾರ್ಟ್ ವೀಕ್ ಆಗುತ್ತೆ. ನೀವೇ ಹೇಳಿ ಅಂತ ಹೇಳೋದಕ್ಕೆ ಪೇಷಂಟ್ ಹತ್ರ ಆಪ್ಷನ್ ಇರಲ್ಲ. ಮಾತ್ರೆ ಅನ್ನೋದು ಅತ್ಯಂತ ಅವಶ್ಯಕವಾಗಿ ನಮಗೆ ಬೇಕಾಗಿರ್ತಕ್ಕಂತ ಒಂದು ವಸ್ತು, ನಮ್ಮೆಲ್ರಿಗೂ ಬೇಕು ಮಾತ್ರೆ. ಬಟ್ ಆ ಮಾತ್ರೆ ತುಂಬಾ ರೇರ್ ಆಗಿ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಬೇಕು.
ನಾನು ನಿಮ್ಗೆ ಮಾತ್ರೆ ತಗೊಂಡೇ ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಮಾತ್ರೆ ತಗೊಂಡಿರೋ 4 ಸಿಚುಯೇಷನ್ ನನಗೆ ಇನ್ನೂ ನೆನಪಿದೆ. ಒಂದು 5ನೇ ಕ್ಲಾಸಲ್ಲಿ ತುಂಬಾ ಜ್ವರ ಬಂದಿತ್ತು, ನಾನು 5th standard ಅಲ್ಲಿ ಇರ್ಬೇಕಾದ್ರೆ. ಸೊ ಅವಾಗ ಒಂದ್ಸತಿ ಮಾತ್ರೆ ತಗೊಂಡಿತ್ತು ನೆನಪಿದೆ. ಎರಡನೇ ಟೈಮಲ್ಲಿ ನಾನು ಇಂಜಿನಿಯರಿಂಗ್ 5th semester ಓದ್ಬೇಕಾದ್ರೆ 3 ದಿವಸ ಜ್ವರ ಇತ್ತು. ನಾನು ಆದ್ರೂ ಹಾಸ್ಟೆಲ್ ಅಲ್ಲಿ ಹಾಗೆ ಮಲ್ಕೊಂಡಿದ್ದೆ. ನಮ್ ಫ್ರೆಂಡ್ ಒಬ್ಬ ಜುಬೇರ್ ಅಂತ ಇದ್ದ, ಜುಬೇರ್ ಅಹಮದ್ ಅಂತ. ಅವನಿದ್ದು, ಲೇ 3 ದಿವಸದಿಂದ ಮಲ್ಕೊಂಡಿದ್ಯಾ, ನಮ್ಮ ಅಣ್ಣ ವಿಮ್ಸ್ ಅಲ್ಲಿ ಇಲ್ಲೇ MBBS student, ಹೋಗ್ ಬರೋಣ ಬಾ ಅಂತ. ಸೊ ಬಳ್ಳಾರಿಯಲ್ಲಿ ಅಲ್ಲಿ ವಿಜಯನಗರ ಮೆಡಿಕಲ್ ಕಾಲೇಜ್ ಇದೆ ಅಲ್ವಾ, ಅಲ್ಲಿಗೆ ಹೋದ್ರೆ ಪ್ಯಾರಾಸಿಟಮಲ್ ಮಾತ್ರೆ ಕೊಟ್ಟಿದ್ರ, I E ಅಂತ ಬರ್ದಿರೋದು. ಸೊ ಅದ್ರಲ್ಲಿ ಒಂದೋ ಎರಡೋ ತಗೊಂಡೆ ಸರಿ ಹೋಯ್ತು 2005 ಅಲ್ಲಿ. ಅದಾದ್ಮೇಲೆ ನೆಕ್ಸ್ಟ್ ಮಾತ್ರೆ ತಗೊಳೋ ಪರಿಸ್ಥಿತಿ ಬಂದಿದ್ದು 2018 ಅಲ್ಲಿ. 2018 ಅಲ್ಲಿ ತುಂಬಾ ಜ್ವರ ಇತ್ತು. 2 ದಿನ 3 ದಿನ ಮಲಗಿದ್ದೆ. 4ನೇ ದಿನ ಆಲ್ಮೋಸ್ಟ್ ರಿಕವರ್ ಸ್ಟೇಜ್ ಅಲ್ಲಿ ಇದ್ದೆ. ಆಮೇಲೆ ರೋಹಿತ್ ಅಂತ ನೀವು ಕ್ಲಿನಿಕ್ ಅಲ್ಲಿ ನೋಡಿರ್ತೀರ, ನಮ್ಮ ಕೊಲೀಗ್ ರೋಹಿತ್ ಅವ್ರು ಬಂದ್ಬಿಟ್ಟು, ಸರ್ ಏನಾಗಲ್ಲ ಸರ್, ಎರಡೆರಡು ಮಾತ್ರೆಗಳೆಲ್ಲ ಎಷ್ಟೆಷ್ಟು ತಗೋತಾರೆ, ಡೋಲೋ ತಿನ್ನಿ ಸರ್ ಏನಾಗಲ್ಲ ಅಂತ. So is my best friend. So ಹೇಳ್ತಿದಾರೆ ಅಂತೇಳಿ ಅರ್ಧ ಮಾತ್ರೆ ತಿಂದೆ. ಅವನಂದ, ಸರ್ ಮಕ್ಕಳಿಗೆ ಕೊಡ್ತೀವಿ ಸರ್, ನೀವು ಏನಾಗಲ್ಲ, ಡೋಲೋ 650 ಎಲ್ಲರೂ ತಗೊಳೋದು ತಗೊಳ್ಳಿ ಅಂತ. ನೀನ್ ಹೇಳ್ತೀಯಪ್ಪ ನನ್ ಮನ್ಸೊಪ್ಪಲ್ಲ ಬೇಡ ಅಂತ ಅರ್ಧ ತಗೊಂಡಿದ್ದು 2018 ಅಲ್ಲಿ. ಅದಾದ್ಮೇಲೆ 2021 ಅಲ್ಲಿ ಕರೋನಾ ಸೆಕೆಂಡ್ ವೇವ್ ಬಂದಿತ್ತು. ಸೆಕೆಂಡ್ ವೇವ್ ನಲ್ಲಿ ನನ್ನ ಹೆಂಡತಿ ಡೆಲಿವರಿ ಆಗಿ ಅವರ ತಾಯಿ ಮನೆಯಲ್ಲಿ ಇದ್ರು. ತುಂಬಾ ಹೆವಿ ಇತ್ತು ಕರೋನಾ ಸೆಕೆಂಡ್ ವೇವ್ ಅಲ್ಲಿ. ಸ್ವಲ್ಪ ಸಿಂಪ್ಟಮ್ಸ್ ತುಂಬಾ ಅಗ್ರೆಸಿವ್ ಇತ್ತು. ಸೊ ಎರಡನೇ ದಿನ ಜ್ವರ ಬಂದಾಗ ತಲೆ ಸುತ್ತಿ ಬಿದ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಎಚ್ಚರಾಗಿ ಮತ್ತೆ ರಿಲ್ಯಾಕ್ಸ್ ಆಗಿ ಬೆಳಿಗ್ಗೆ ನಾನು ಹೆಂಡ್ತಿದ್ದು ಏನಾಗಲ್ಲ, ಒಂದ್ ಅರ್ಧ ಮಾತ್ರೆ ತಗೋ ಅಂತ. ಸರಿ ಅಂತೇಳಿ ಅವಾಗ ಅರ್ಧ, ನನ್ಗೆ 500 mg ತಗೊಳೋದಕ್ಕೆ ತುಂಬಾ ಡೋಸೇಜ್ ಬಾಡಿಗೆ ಜಾಸ್ತಿ ಆಗುತ್ತೆ ಅಂತ ನನ್ನ ಒಂದು ಫೀಲಿಂಗು. ಸೊ ಅದನ್ನ ಅರ್ಧ ಮಾಡ್ಬಿಟ್ಟು 250 mg ತಗೊಂಡಿದ್ದೆ. ತುಂಬಾ ಸುಸ್ತಿತ್ತು, ಥ್ರೋಟ್ ಡ್ರೈನೆಸ್ ಇತ್ತು. So as usual TM points ನ ಇದು ಮಾಡ್ಬಿಟ್ಟು ಕರೋನಾ ಸೆಕೆಂಡ್ ವೇವ್ ನಿಂದ ಆಚೆ ಬಂದಿದ್ದು. ಈ 4 ಟೈಮಲ್ಲೂ ನಾನು ಮಾತ್ರೆ ತಗೊಂಡಾಗನು ಹೆಚ್ಚು ಕಡಿಮೆ ಏನಿಲ್ಲ ಅಂದ್ರೆ ಒಂದ್ 2 ವಾರ ನನ್ನ ಮೈಂಡ್ ಡಲ್ ಆಗಿತ್ತು. ಇಷ್ಟು ಮಾತ್ರೆ ತಗೊಂಡ್ಬಿಟ್ಟಿದೆ, 2 ಮಾತ್ರೆ ಅರ್ಧ ಮಾತ್ರೆ ತಗೊಂಡ್ಬಿಟ್ಟಿದ್ದೆ. ನಾನು ಇದನ್ನ ನಿಮ್ಗೊಂಥರ ಏನಪ್ಪಾ ಓವರ್ ಆಗಿ ಹೇಳ್ತಿದ್ದಾನೆ ಅನ್ಸ್ಬೋದು. ಆ ಮೆಂಟಾಲಿಟಿ ಇರೋದ್ರಿಂದ ನಾನು ಇವತ್ತು ಹೀಲರ್ ಆಗಿರೋದು. ಬೇರೆಯವ್ರ ತರ ನನಗೂ ಮಾತ್ರೆ ಒಂದು ಅಕ್ಕೋ ಬೆಳಿಗ್ಗೆ ಒಂದು ಸಂಜೆ ಒಂದು ಏನು ಆ ತರ ಇದ್ದಿದ್ರೆ ಇವತ್ ನಾನು ಮುಂದೆ ನಿಮ್ ಮುಂದೆ ಕುತ್ಕೊಳ್ತಾ ಇದ್ದಿರ್ಲಿಲ್ಲ. ನಾನು ಮಾತ್ರೆ ತಗೊಂಡೆ ಆರಾಮಾಗಿ ತಲೆ ಕೆಡ್ಸ್ಕೊಂಡಂಗೆ, ನನ್ನ ಆರೋಗ್ಯ ಆದ್ರೆ ಏನಾಯ್ತು, ಇನ್ನೊಬ್ರದೇ ಆದ್ರೆ ಏನಾಯ್ತು, ಹಾಳಾಗೋದ್ರೆ ಏನಾಯ್ತು, ಮಾತ್ರೆ ತಿನ್ಕೊಂಡ್ ಜೀವನ ಮಾಡೋಣ ಅಂತ ಇಂಜಿನಿಯರು ಅಲ್ಲ ಪ್ರೊಫೆಸರು ಇನ್ನೊಂದೇನೋ ಆಗ್ಬಿಡ್ತಿದ್ದೆ.
ಡೇ ಒನ್ ಇಂದ ನನ್ನ ತಲೆಯಲ್ಲಿರೋದು ಮಾತ್ರೆ ನನ್ ದೇಹಕ್ಕಲ್ಲ, ನನ್ ದೇಹಕ್ಕೆ ಮಾತ್ರೆ ಅಲ್ಲ. ಇದು ಇರೋದ್ರಿಂದಾನೇ ಚೈಲ್ಡ್ಹುಡ್ ಇಂದ ಇದು ನನ್ನ ತಲೆಯಲ್ಲಿದೆ, ಮಾತ್ರೆ ನನಗಲ್ಲ ಅಂತೆ. ಸೊ ಇವತ್ತು ನಾನು ಯಾರನ್ನೇ ಒಂದು ಪ್ರೊಫೆಸರ್ನ, ಮೆಡಿಕಲ್ ಡಾಕ್ಟರ್ಸ್ ಮಾತಾಡ್ಸಾಗ ಅವ್ರು ಹೇಳ್ತಾರೆ, so most of the CKD patients, kidney failure ಪೇಷಂಟ್ಸ್ಗೆ drug induced ಜಾಸ್ತಿ 80% ಇರುತ್ತೆ ಅಂತ. ಅಂದ್ರೆ medicine over the period of time long term ಅಲ್ಲಿ ತಗೊಂಡಿರ್ತಾರೆ ಅಂತ. ಬಟ್ ನಾವೆಲ್ಲ ಇವತ್ತಿಲ್ಲಿ ಸೇರಿರೋದು ಒಂದು ಕಾಮನ್ ಮೋಟೋ ಇಂದ, ನಮ್ಮೆಲ್ರಿಗೊಂದು ನಾವೆಲ್ಲ ಒಂದು ಕಾಮನ್ ಮೆಂಟಾಲಿಟಿಯಿಂದ ಇವತ್ತಿಲ್ಲಿದ್ದೀವಿ. ಏನು, ನಮ್ಮೆಲ್ರಿಗೂ ಮಾತ್ರೆ ಬೇಕು, ಬಟ್ ನಮ್ ಜೀವನದಲ್ಲಿ ಒಂದ್ ಸರಿನೋ ಎರಡ್ ಸರಿನೋ ಬೇಕಾಗತ್ತೆ ಅಲ್ವಾ? ಸೊ ಡೆಫಿನೆಟ್ ಆಗಿ ನಮ್ ಜೀವನದಲ್ಲಿ ಎಲ್ಲೋ ಒಂದು ಮಾತ್ರೆ ಅವಶ್ಯಕತೆ ಬೇಕು, ಮೆಡಿಕಲ್ ಡಾಕ್ಟರ್ ಅವಶ್ಯಕತೆ ಬೇಕು, ಅಫ್ಕೋರ್ಸ್ ಹೆಲ್ಪ್ ತಗೋಣ. ಬಟ್ ಒಂದು ನಮಗ್ ನಾವೊಂದು ಕಮಿಟ್ ಆಗೋಣ, ಏನಂತ ಗೊತ್ತಾ? ನನ್ನ ಆರೋಗ್ಯನ, ನನ್ನ ಫ್ಯಾಮಿಲಿ ಆರೋಗ್ಯನ, ನನ್ನ ಮಕ್ಕಳ ಆರೋಗ್ಯನ, ನನ್ನ ಗಂಡ ಹೆಂಡತಿ ಆರೋಗ್ಯನ ಆದಷ್ಟು ನಾನೇ ಟೇಕ್ ಕೇರ್ ಮಾಡೋಣ, ಬೇರೆಯವ್ರು ಬೇಡ. ನಿನ್ ಮಗನೇ ಡಾಕ್ಟರ್ ಇರ್ಬೋದು, ನಿಮ್ಮ ಅಪ್ಪನೇ ಡಾಕ್ಟರ್ ಇರ್ಬೋದು, ಯಾರು ಏನೇ ಇರ್ಬೋದು, ಅವ್ರ ಸಹಾಯ ನಿನಗ್ ಬೇಕಾಗುತ್ತೆ. ನನಗೂ ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಜನ ಡಾಕ್ಟರ್ಸ್ ಇದ್ದಾರೆ, ಇವನ್ ನನ್ನ ಪೇಷಂಟ್ಸ್ ಡಾಕ್ಟರ್ ಇದ್ದಾರೆ. ಬಟ್ ಅವ್ರ ಸಹಾಯ ನಮಗೆ ಯಾವಾಗೋ ಒಂದ್ಸತಿ 10 ವರ್ಷಕ್ಕೆ ಒಂದ್ಸತಿ ಬೇಕಾಗುತ್ತೆ. ನಾನು ಹೇಳ್ದಲ್ವಾ, ನನ್ನ ಲೈಫಲ್ಲಿ 40 ವರ್ಷ 4 ಸತಿ ಆ ಒಂದು 4 ಸತಿ ಪ್ಯಾರಾಸಿಟಮಲ್ ತಗೊಳೋ ಒಂದು ಪ್ರಮೇಯ ಬಂದಿದೆ ನನಗೆ, ತಗೊಂಡಿದ್ದೀನಿ. ಸೊ ನಮ್ಮೆಲ್ಲರ ಲೈಫಲ್ಲಿ ಮಾತ್ರೆ ಅವಶ್ಯಕತೆ ಇದೆ, ನಾವು ಮಾತ್ರೆನ ತಗೊಳೋಣ. ಬಟ್ ಆ ಮಾತ್ರೆ ಅವಶ್ಯಕತೆ ನನಗೆ ತುಂಬಾ ರೇರ್ ಆಗಿ ಬರ್ಬೇಕು. ಟೈಮ್ಸ್ ಬರ್ಲೇಬಾರ್ದು. ಬರ್ಲೇಬಾರ್ದು ಅಂದ್ರೆ ಡೆಫಿನೆಟ್ ಆಗಿ ಇವಾಗಿರೋ ನಾಲೆಡ್ಜ್ ಸಾಲಲ್ಲ. ಯಾಕೆ ಗೊತ್ತಾ? ನಮಗೆ ಗೊತ್ತಿರೋದ ನಾಲ್ಕೇ ನಾಲೆಡ್ಜ್, ನಾಲ್ಕೇ words: proteins, vitamins, carbohydrates, fat, calories. ಈ 4 ವರ್ಡ್ ನಿಮ್ ತಲೆಯಲ್ಲಿ ಇಟ್ಕೊಂಡು ಆರೋಗ್ಯವಾಗಿರಕ್ ಆಗಲ್ಲ. ಇನ್ನೂ ಹೆಚ್ಚಿಂದ ಏನೋ ಬೇಕು ನಮ್ಗೆ ಆರೋಗ್ಯವಾಗಿರೋದಕ್ಕೆ. ಏನದು? ನೀವು ಯಾವುದೇ ಒಂದು ಫುಡ್ ತಗೊಳ್ಳಿ, ಅದರಲ್ಲಿ ಬರ್ದಿರ್ತಾರೆ ಇಷ್ಟು ಕಾರ್ಬೋಹೈಡ್ರೇಟ್ ಇದೆ, ಇಷ್ಟು ಎನರ್ಜಿ ಇದೆ, ಇಷ್ಟು ಕ್ಯಾಲೋರೀಸ್ ಇದೆ, ಇಷ್ಟು ವಿಟಮಿನ್ಸ್ ಇದೆ, ನಿಮಗೆ ವಿಟಮಿನ್ B12 ಕಡಿಮೆ ಆಗಿದೆ, B6 ಕಡಿಮೆ ಆಗಿದೆ, ವಿಟಮಿನ್ ಎ ಕಡಿಮೆ ಆಗಿದೆ, ಸಿ ಕಮ್ಮಿ ಆಗಿದೆ, ಆರೆಂಜ್ ತಿನ್ನಿ ವಿಟಮಿನ್ ಸಿ ಇದೆ, ಆಪಲ್ ತಿನ್ನಿ ವಿಟಮಿನ್ ಎ ಇದೆ. ಸೊ ನಮ್ ನಾಲೆಡ್ಜ್ ಎಲ್ಲ completely filled with vitamins, proteins ಅವೆಲ್ಲ. ನನ್ ಕ್ವಶನ್, ಎಲ್ಲಾ ವಿಟಮಿನ್ಸ್ ಪ್ರೋಟೀನ್ಸ್ ತಿಂದ್ರೆ ಚೆನ್ನಾಗಿರೋದಾದ್ರೆ ನನ್ನ ಮನೇಲಿ ಒಂದು 10 ಡಬ್ಬ ತಂದಿಟ್ಕೋತೀನಿ ನಾನು ಪ್ರೋಟೀನ್ ವಿಟಮಿನ್ ಸಪ್ಲಿಮೆಂಟ್ಸ್ ನ. Is easily available. ನಿಮ್ ಮನೆಯಿಂದ ಆಚೆ ಹೋಗೋದು ಬೇಡ, ಒಂದು ಆ್ಯಪಲ್ಲಿ ಬುಕ್ ಮಾಡಿದ್ರೆ ಸಾಕು, ಪ್ರೋಟೀನ್ ಅಂಡ್ ವಿಟಮಿನ್ ಸಪ್ಲಿಮೆಂಟ್ ನಿಮ್ ಮನೆಗೂ ಬಂದು ಕೊಡ್ತಾರೆ. We need protein and vitamins, but ಯಾವ ತರ ಬೇಕು, ಯಾವ ಫಾರ್ಮಲ್ಲಿ ಬೇಕು? ನಮ್ಮ ದೇಹದಲ್ಲಿ ವಿಟಮಿನ್ ಡಿಫಿಷಿಯನ್ಸಿ ಆಗ್ತಾ ಇದೆ, ಪ್ರೋಟೀನ್ ಡಿಫಿಷಿಯನ್ಸಿ ಆಗ್ತಾ ಇದೆ, ಕಾರ್ಬೋಹೈಡ್ರೇಟ್ ಅಂತೂ ಜೀರ್ಣನೇ ಆಗ್ತಾ ಇಲ್ಲ, ತಿಂದಿದ್ದೆಲ್ಲ ಬ್ಲಡ್ ಶುಗರ್ ಝೀ ಅಂತ ರೈಸ್ ಆಗ್ತಿದೆ. ನೀವ್ ಅನ್ಬೋದು ಇವತ್ತು ನನಗೆ ಬ್ಲಡ್ ಶುಗರ್ ಇಲ್ಲ ಅಂತ, don't worry, near future ಅಲ್ಲೇ ಬರುತ್ತೆ. I wish ನಾನು ಬರಬಾರ್ದು ಅನ್ಕೋತೀನಿ, ಬಟ್ ಬರೋ ತರ ನಾವಿದೀವಿ. ಸೊ ಅನದರ್ 20 ಇಯರ್ಸ್ ಆದ್ರೂ ನಮ್ಗೆ ಡಯಾಬಿಟಿಸ್ ನಮ್ಮ ಹತ್ರ ಸುಳಿಬಾರ್ದು. ಇಲ್ಲ ಡಯಾಬಿಟಿಸ್ ಇದ್ರೂನು ಅನದರ್ 10 ಇಯರ್ಸ್ ಆರ್ 150 ದಾಟಿ ಹೋಗ್ಬಾರ್ದು. ಇದಕ್ಕೆ ಏನಾದ್ರು ಸೊಲ್ಯೂಷನ್ ಇದೆನಾ? ಎಸ್, BasavaAcuAcademy ಸಂಶೋಧನಾ ಸಂಸ್ಥೆಯಿಂದ ನಮ್ಮ ಹತ್ರ ಆನ್ಸರ್ ಇದೆ.